ರಾಜ್ಯ ರಾಜ್ಯದವರಾದಂಥ ಪ್ರಹ್ಲಾದ್ ಜೋಶಿಯವರು ಮಾನ್ಯ ಆಹಾರ ಸಚಿವರನ್ನು ಭೇಟಿಯಾಗಿದ್ದೀನಿ. ಇವಾಗ ಅವರು ಟೈಮ್ ಕೊಟ್ಟಿದ್ದರು, ಈಗ ತಾನೇ ಭೇಟಿಯಾಗಿ ಬರ್ತಾ ಇದ್ದೀನಿ. ಕರ್ನಾಟಕ ರಾಜ್ಯಕ್ಕೆ ಬೇಕೇ ಬೇಕಾಗಿರುವಷ್ಟು ಅಕ್ಕಿಯನ್ನು ನಾವು ಕೊಡ್ತೀವಿ ಅನ್ನೋ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಈಗ ಮುಖ್ಯಮಂತ್ರಿಗಳು ಕೂಡ ಡಿಸ್ಕಸ್ ಮಾಡಿ ನಮಗೆ ವರ್ಷದುದ್ದಕ್ಕೂ ಕೊಡಲಿಕ್ಕೆ ಸಾಧ್ಯವಾಗ್ತದ, ನಮ್ಮ ಅವಶ್ಯಕತೆ ಇರೋಷ್ಟು ಕೊಡ್ ಕೊಡಬೇಕಾಗುತ್ತದೆ ಅಂತ ಎಲ್ಲ ಕೇಳಿದೆ. ನಾವು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಮತ್ತೆ ಅಧಿಕಾರಿಗಳ ಜೊತೆಯಲ್ಲಿ ಡಿಸ್ಕಸ್ ಮಾಡಿ ಪ್ರತಿ ವರ್ಷದಲ್ಲಿ ಪ್ರತಿ ತಿಂಗಳಿಗೆ ನಮಗೆ ಎಷ್ಟು ಬೇಕಾಗ್ತದೆ ಅಂತ ಒಂದು ತೀರ್ಮಾನ ಮಾಡಿ ಮತ್ತೆ ಮಂತ್ರಿಗಳಿಗೆ ಮನವಿ ಮಾಡ್ತೀನಿ. ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು.
Okay sir, ಎಷ್ಟು ಬೇಕಾಗ್ಬೋದು ಸರ್ ಈಗ ಹೆಚ್ಚುವರಿ ಕೊಡೋದಕ್ಕೆ?
Thank you. ಅದು ಎರಡು ಥರ ಇದೆ. ಒಂದು ಬೇಳೆ, ಎಣ್ಣೆ ಅದೆಲ್ಲ ಕೊಟ್ಟರೆ ನಮಗೆ ಪ್ರತಿ ತಿಂಗಳು ಕೂಡ ಒಂದು ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಬೇಕಾಗ್ತದೆ.
ಅಕ್ಕಿ
ಅದರಿಂದ ಅಕ್ಕಿ ಬೇಕಾಗ್ತದೆ. ಅದು state cards, state B P L cards. Central government ಐದು ಕೆ ಜಿ ಕೊಡ್ತಾ ಇದ್ದಾರೆ. ಆ ಕಾರ್ಡ್ಸ್ ಬಿಟ್ಟು ನಾವು ಇನ್ನಷ್ಟು ಬಂದಿದ್ದನ್ನು ನಾವು ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಕೊಡಲಿಲ್ಲ. ಅವರೊಂದು ಲಿಮಿಟೇಷನ್ ಇದೆ. ಆ ಲಿಮಿಟೇಷನ್ ಮೇಲೆ ನಮಗೆ ಹದಿಮೂರು ಲಕ್ಷ ಹದಿಮೂರುವರೆ ಲಕ್ಷ ಕಾರ್ಡ್ ಬಂದಿದೆ. ಅದರಲ್ಲಿ ನಾಲ್ಕು ನಲವತ್ತು ಲಕ್ಷಕ್ಕಿಂತ ಮೇಲ್ಪಟ್ಟಿದ್ದಾರೆ. ಅವರಿಗೆ ನಾವೇ ಕೊಡ್ತಾ ಇದ್ವಿ. ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಅಕ್ಕಿಯನ್ನು ನಾವು ಮುಫತ್ತಾಗಿ ಕೊಡ್ತಾ ಇದ್ದೀವಿ. ನಾವು ಮಾತು ಕೊಟ್ಟಿದ್ದೀವಿ. ಸರ್ಕಾರ ಬರೋಕ್ಕೆ ಮೊದಲು ಪ್ರಣಾಳಿಕೆಯಲ್ಲಿ ಕೂಡ ಹೇಳಿದ್ವಿ ಹತ್ತು ಕೆ ಜಿ ಕೊಡ್ತೀವಿ ಅಂತ. ಕೇಂದ್ರ ಸರ್ಕಾರ ಅಕ್ಕಿ ಐದು ಕೆ ಜಿ ಕೊಡ್ತೀವಿ, ಇನ್ನು ಐದು ಕೆ ಜಿ ನಾವು ಕೊಡ್ತಾ ಇದ್ವಿ.
ಸರ್, ಈ ಬೇಳೆ.
ಡಿ ಬಿ ಟಿ ಕೂಡ ನಾವು ಕೊಡ್ತಾ ಇದ್ದೀವಿ. ಡಿ ಬಿ ಟಿ ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳಿದ್ದಾಗ ಕೇಂದ್ರ ಸರ್ಕಾರ ಆ ಸಂದರ್ಭದಲ್ಲಿ ಕೊಡದೇ ಇದ್ದಂಥ ಸಂದರ್ಭಕ್ಕೆ ನಾವು ಹಣವನ್ನು ಸಂದಾಯ ಅವರ ಅಕೌಂಟಿಗೆ ಮಾಡಿದ್ವಿ. ಈಗ ನೂರು ತಾನು ಬೇಳೆ ಕೊಡಿ, ಎಣ್ಣೆ ಕೊಡಿ, ಸಕ್ಕರೆ ಕೊಡಿ ಅನ್ನೋದು ಒಂದು ಸರ್ವೆ ಮಾಡಿಸಿದ್ವಿ. ಅದನ್ನು ರಾಜ್ಯ ಮಟ್ಟದಲ್ಲಿ ನಾವು ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ಆದರೆ ಇವತ್ತು ಪ್ರಹ್ಲಾದ್ ಜೋಶಿಯವರು ಮಾನ್ಯ ಮಂತ್ರಿಗಳು ಅಕ್ಕಿ ನಿಮಗೆ ಎಷ್ಟು ಬೇಕಾಗ್ತದೆ ಅನ್ನೋದನ್ನು ತಿಳಿಸಿ ನಾವು ಅಕ್ಕಿ ಕೊಡ್ತೀವಿ ಅನ್ನೋ ಮಾತು ಹೇಳ್ತಾರೆ. ನಾನು ಅದನ್ನೆಲ್ಲ ಲೆಕ್ಕಾಚಾರ ಮಾಡಿ ಮುಂದಿನ ವಾರದಲ್ಲಿ ಅವ್ರಿಗೆ ಮನವಿ ಮಾಡ್ತೀನಿ ಅಕ್ಕಿ ಎಷ್ಟು ಬೇಕು. Thank you very much.